ತುಂಬ ಜನರಿಗೆ ಬೆಳಗಿನ ಉಪಹಾರ ಸ್ವೇ ಸೇವಿಸೋದು ಅಂತಂದರೆ ಅಯ್ಯೋ ಬೇಡ, ಅಥವಾ ನನಗೆ ತೂಕ ಕಮ್ಮಿ ಮಾಡಬೇಕು, ಬೆಳಗಿನ ಕಂಟ್ರೋಲ್ ಜಾಸ್ತಿ ಇದೆ, ಬೆಳಿಗ್ಗೆ ಕಂಟ್ರೋಲಲ್ಲಿ ಇರ್ಬೋದು, ಅದಕ್ಕೋಸ್ಕರ ನಾನು ಉಪಹಾರ ಸೇವಿಸಲ್ಲ, ಬರೀ ಸೀದಾ ಮಧ್ಯಾಹ್ನ ಲನ್ ಲಂಚಿಂದ ಶುರು ಮಾಡ್ಕೋತೀನಿ, ಅಥವಾ ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೀನಿ, ಅದಕ್ಕೆ ಬೆಳಗಿನ ಉಪಹಾರ ಸ್ವೀಕರಿಸಲ್ಲ. ಹೀಗೆಲ್ಲ ಹಲವಾರು ರೀಸನ್ಸ್ಗಳನ್ನು ನಾವು ಕೇಳ್ತೀವಿ ಬೆಳಗಿನ ಉಪಹಾರ ತಿನ್ನದೇ ಇರೋಕ್ಕೆ. ಸೊ ಈ ಥರ ತಿನ್ನದೇ ಇರೋದು ಸರಿನಾ ಅಂತ ನಮಗೆ ತುಂಬ ಜನ ಕ ಪ್ರಶ್ನೆ ಕೇಳ್ತಾರೆ. ನಾನು ಹೇಳ್ತೀನಿ, ಓ ಅಂದರೆ ಅಲ್ಲಿ ಯಾವುದು ಸರಿ ತಪ್ಪು ಅಂತಿಲ್ಲ. ಈಗ ಯಾವುದೇ ಡಯಟ್ಗಳಿರ್ಬೋದು, ಬೇರೆ ಬೇರೆ ಡಯಟ್ಗಳ ಬಗ್ಗೆ ನೀವು ಕೇಳಿರ್ಬೋದು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇರ್ಬೋದು, ಕೀಟೋಜೆನಿಕ್ ಡಯಟ್ ಇರ್ಬೋದು, ಅಥವಾ ಮೆಡಿಟೇರಿಯನ್ ಡಯಟ್, ಹೀಗೆ ಬೇರೆ ಬೇರೆ ಡಯಟ್ಗಳಲ್ಲಿ ಅಥವಾ ಯಾವುದೋ ಒಂದು ಆಹಾರನ ಸ್ವೀಕರಿಸದೇ ಇರೋದು, ಅಂದರೆ ಈಗ ಉಪಹಾರ ಇರ್ಬೋದು ಮ ಬೆಳಿಗ್ಗೆದು, ಅಥವಾ ಮಧ್ಯಾಹ್ನ ಊಟ ಮಾಡದೇ ಇರೋದು, ರಾತ್ರಿ ಊಟ ಮಾಡದೇ ಇರೋಂಥದ್ದು, ಇದು ಎಲ್ಲನೂ ಪ್ರಕೃತಿ ಮೇಲೆ ಡಿಸೈಡ್ ಆಗೋಂಥದ್ದು. ಇಂಡಿವಿಜುವಲ್ ಆಗಿ ನಾವು ಇದು ಸರಿ ಇದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆ ವ್ಯಕ್ತಿಯ ಮೇಲೆ, ಆ ವ್ಯಕ್ತಿಯ ಓವರಾಲ್ ಪ್ರಕೃತಿ ಹೆಂಗಿದೆ ಅದ್ರ ಮೇಲೆ ಡಿಸೈಡ್ ಆಗಂಥದ್ದು ಇನ್ ಈ ಕ್ರಮಗಳು, ಅಂದರೆ ಬೇರೆ ಬೇರೆ ಡಯಟ್ಗಳಿರೋದು ಸೂಟ್ ಆಗತ್ತೋ ಇಲ್ವೋ ಅಂತ. ಹೆಚ್ಚಾಗಿ ಇದು ಪ್ರಕೃತಿ ಎಲ್ಲಿ ಡಿಸೈಡ್ ಆಗುತ್ತೆ, ಹೆಂಗೆ ಡಿಸೈಡ್ ಆಗುತ್ತೆ ಅಂತಂದರೆ ನಮ್ಮ ಗಟ್ health ಮೇಲೆ. ಹೇಗೆ ನಾವು ಒಂದು ಆಹಾರನ ಜೀರ್ಣ ಮಾಡ್ಕೋತೀವಿ, ಅದನ್ನು ಜೀರ್ಣ ಆಗಿ ಅದು ಹೇಗೆ ನಮ್ಮ ಬಾಡಿ ಅರಗಿಸ್ಕೊಳ್ಳುತ್ತೆ ಅದ್ರ ಮೇಲೆ ಡಿಸೈಡ್ ಆಗೋಂಥದ್ದು. ಇವಾಗ ಜೀರ್ಣ ಮಾಡ್ಕೊಳ್ಳೋದಿರ್ಬೋದು, ಅಗ ಅರಗಿಸ್ಕೊಳ್ಳೋದು ಏನಿದೆ, ಇವುಗಳೆಲ್ಲ ನಮ್ಮ ಗಟ್ ಬ್ಯಾಕ್ಟೀರಿಯಾಗಳ ಮೇಲೆ ಡಿಪೆಂಡೆಂಟ್ ಆಗಿರೋಂಥದ್ದು. ಬ್ಯಾಕ್ಟೀರಿಯಾಸಲ್ಲಿ ಈಗ ನಮ್ಮ ಕರಳಲ್ಲಿ ಬ್ಯಾಕ್ಟೀರಿಯಾಗಳು ಇರುತ್ತೆ. ಈ ಬ್ಯಾಕ್ಟೀರಿಯಾಗಳಲ್ಲಿ ಗುಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾ, ಎರಡು ಥರ ಬ್ಯಾಕ್ಟೀರಿಯಾಸ್ಗಳು ಇರುತ್ತೆ. ಈ ಗುಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕ ಕಡಿಮೆ ಆದಾಗ ನಮಗೆ ಸಮಸ್ಯೆಗಳು ಶುರುವಾಗೋಂಥದ್ದು. ಯಾವಾಗಲೂ ನಮ್ಮ ಬಾಡಿಯಲ್ಲಿ ಹೆಂಗೆ ಅಂತಂದರೆ ಗುಡ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರಬೇಕು. ಈ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ನಮಗೆ ಈಗ ಹೊಟ್ಟೆ ಉಬ್ಬರ ಆಗೋಂಥದ್ದು, ಅಥವಾ ಶುಗರ್ ಕ್ರೇವಿಂಗ್ಸ್ ಬರೋಂಥದ್ದು, ಅಸಿಡಿಟಿ ಆಗೋಂಥದ್ದು, ಅಥವಾ ಮಲಬದ್ಧತೆ ಸಮಸ್ಯೆಗಳು ಬರೋದು, ಇವುಗಳೆಲ್ಲ ಬ್ಯಾಕ್ಟೀರಿಯಾಗಳ ಅಸತಮ ಅಸಮತೋಲನೆಯಿಂದಾಗಿ ಆಗಂಥದ್ದು. ಸೊ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಮ್ಮ ಫುಡ್ಗಳು ಇರಬೇಕಾಗಿರೋಂಥದ್ದು. ಇವಾಗ ನಮ್ಮ ಇಂಬ್ಯಾಲೆನ್ಸ್ ಆಗೋದು ನಮ್ಮ ಆಹಾರ ಕ್ರಮದಿಂದ, ಜೊತೆಗೆ ಅದನ್ನು ಸರಿ ಮಾಡ್ಕೊಳ್ಳೋದು ನಮ್ಮ ಆಹಾರದಿಂದಲೇ ಆಗಿರುತ್ತೆ. ಈಗ ಇಂಬ್ಯಾಲೆನ್ಸ್ ಇದ್ದಾಗ, ಬ್ಯಾಕ್ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇದ್ದಾಗ ನೀವು ಫಾಸ್ಟಿಂಗ್ ಮಾಡಿದಾಗ ಅಥವಾ ಯಾವುದಾದ್ರೂ ಒಂದು ಆಹಾರನ ನೀವು ಸ್ಕಿಪ್ ಮಾಡಿದ್ರೆ ನೆಕ್ಸ್ಟ್ ಮೀಲಲ್ಲಿ ಏನಾಗುತ್ತೆ, ಸಮಸ್ಯೆಗಳು ಶುರುವಾಗೋಂಥದ್ದು. ಈ ಈ ಸಮಸ್ಯೆಗಳು ಹೆಂಗೆ ಅಂತಂದರೆ ನಿಮಗೆ ಏನೋ ಒಂದು ಆರೋಗ್ಯದ ಲಕ್ಷಣಗಳು ಅಥವಾ ಏನೋ ಒಂದು ರೋಗ ಬಂದುಬಿಡಲ್ಲ, ಆದರೆ ಕಾಲಕ್ರಮೇಣ ಅಂದರೆ ಹಲವಾರು ವರ್ಷಗಳ ನಂತರ ನಿಮಗೆ ಏನಾದರೂ ಒಂದು ಆರೋಗ್ಯದಲ್ಲಿ ಏರುಪೇರುಗಳನ್ನು ಕಾಣಿಸ್ಕೋಬೋದು. ಇಲ್ಲಾಂದರೆ ಬರೀ ಸಿಂಪ್ಟಮ್ಯಾಟಿಕಲಿ ಸಿಂಪ್ಟಮ್ಸ್ಗಳು ತೋರಿಸ್ತಾ ಇರುತ್ತೆ. ಉದಾಹರಣೆ, ಇವಾಗ ನೀವು ಬೆಳಗಿನ ಉಪಹಾರ ತಿಂದಿಲ್ಲ, ಸೀದಾ ಮಧ್ಯಾಹ್ನ ಊಟನೇ ಮಾಡ್ತಾ ಇದ್ದೀರಾ ಅಂತಾದಾಗ ನಿಮಗೆ ಮಧ್ಯಾಹ್ನ ಊಟ ಮಾಡಿದಾಗ ನಿಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನೀವು ಎಷ್ಟು ತಿಂದ್ರೂ ಓ ನಾನು ಒಂಥರ ಇನ್ನೂ ಒಂದು ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಬೇಕು ಅಂತ ಒಂದು ಫೀಲಿಂಗ್ ಇರುತ್ತೆ. ಅಥವಾ ನೀವು ಮಾಮೂಲಿ ಒಂದು ಮುದ್ದೆ ಒಂದಿಷ್ಟು ಅನ್ನ ತಿನ್ನೋದು ಅಂತಾದರೆ ಅದಷ್ಟು ತಿಂದಾಗ ನಿಮಗೆ ಹೊಟ್ಟೆ ತುಂಬಲ್ಲ, ನಿಮಗೆ ಇನ್ನೂ ಆಹಾರ ಬೇಕು ಅಂತ ಹೇಳೋ ಒಂದು ಫೀಲಿಂಗ್ ಇರುತ್ತೆ. ಇನ್ನು ಕೆಲವೊಂದ್ಸಲಿ ಈ ಥರ ಆಹಾರ ಸ್ವೀಕರಿಸಿದಾಗ ಏನಾಗುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇದ್ದಾಗ ಇನ್ನೂ ಓವರ್ ಈಟಿಂಗ್ ಆಗೋಂಥದ್ದು. ಈ ಓವರ್ ಈಟಿಂಗ್ ಆದ ತಕ್ಷಣವೇ ನಿಮ್ಮ ಗ್ಲೂಕೋಸ್ ಲೆವೆಲಲ್ಲಿ ಏರುಪೇರಾಗೋಂಥದ್ದು, ಜೊತೆಗೆ ಊಟ ಆದ ತಕ್ಷಣ ತುಂಬ ನಿದ್ದೆ ಬರೋಂಥದ್ದು. ಇವಾಗ ನೀವು ಲಾಂಗ್ ಗ್ಯಾಪ್, ಈಗ ಬೆಳಗಿನ ತಿಂಡಿ ತಿಂದೆ ಮಧ್ಯಾಹ್ನ ಊಟ ಸೀದಾ ಮಾಡಿ ತುಂಬ ಹೆವಿ ಮೀಲ್ಸ್, ಯಾಕೆಂತಂದರೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಜಾಸ್ತಿ ಹೆವಿ ಮೀಲ್ಸ್ ತಿಂದಿರ್ತೀರ, ಆವಾಗ ನಿದ್ದೆ ಬರೋಂತಹ ಸಮಸ್ಯೆಗಳು. ಅಥವಾ ಇನ್ನು ತಿಂದಾದಮೇಲೆ ಸ್ವೀಟ್ ತಿನ್ನಬೇಕು ಅಂತ ಅನ್ಸೋದು. ಈಗ ತುಂಬ ಜನರಿಗೆ ಶುಗರ್ ಕ್ರೇವಿಂಗ್ಸ್ ಹೇಳ್ತಾರೆ, ನಂಗೆ ಊಟ ಆದ ತಕ್ಷಣ ಒಂದು ಸಣ್ಣ ಪೀಸ್ ಬೆಲ್ಲ ಆದರೂ ತಿನ್ನಬೇಕು ಅಥವಾ ಚಿಕ್ಕಿ ಆದರೂ ತಿನ್ನಬೇಕು, ಕೊನೆ ಪಕ್ಷ ಡ್ರೈ ಫ್ರೂಟ್ಸ್ ಖರ್ಜೂರ ಇರ್ಬೋದು ಅಥವಾ ಒಣ ದ್ರಾಕ್ಷಿ ಆ ಥರ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಹೀಗೆಲ್ಲ ಕ ಸಿಮ್ಟಮ್ಸ್ಗಳು ಕಾಣಿಸ್ತಾ ಇರ್ತವೆ. ನಿಮ್ಗದು ಅದು ರೋಗದ ಲಕ್ಷಣ ಅಲ್ಲ. ಸೊ ನೀವೇನು ಅನ್ಕೋತೀರೋ, ಓ ನಂಗೆ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಾ ಇದೆ, ಸ್ವೀಟ್ ತಿಂದರೆ ಆಯಿತು, ಇದರಿಂದ ಏನು ಸಮಸ್ಯೆ ಆಗುತ್ತೆ ಅಂತ ನೀವು ಅನ್ಕೋಬೋದು. ಆದರೆ ಇದು ಹಲವಾರು ವರ್ಷಗಳು ನಡೆದಾಗ ದೇಹದಲ್ಲಿ ಸಮಸ್ಯೆಗಳು ಅಂದರೆ ಶುಗರ್ ಲೆವೆಲ್ಸ್ ಮೇಂಟೈನ್ ಆಗದೆ ಇರೋಂಥದ್ದು. ಸೊ ಇಲ್ಲಿ ಯಾಕೆ ಇದೆಲ್ಲ ಆಗೋದು ಅಂತಂದರೆ ಬೇಸಿಕಲಿ ನಿಮ್ಮ ಶುಗರ್ ಲೆವೆಲ್ಸ್ ಬ್ಯಾಲೆನ್ಸ್ಡ್ ಆಗಿರಲ್ಲ. ಯಾವಾಗಲೂ ನಮ್ಮ ಬಾಡಿಲಿ ಹೆಂಗಿರ ಹೆಂಗಿರಬೇಕು ಅಂತಂದರೆ ಒಂದೇ ಲೆವೆಲಲ್ಲಿ ಇರಬೇಕು ಶುಗರ್ ಲೆವೆಲ್ಸ್. ಊಟ ಮಾಡಿದಾಗ ಒಂದು ಸ್ವಲ್ಪ ಜಾಸ್ತಿ ಆಗಬೇಕು, ಮತ್ತೆ ಪುನಃ ನಾರ್ಮಲಿಗೆ ಬರಬೇಕು, ಅಥವಾ ಸ್ವಲ್ಪ ಹಸಿವೆ ಆದಾಗ ಸ್ವಲ್ಪ ಕಮ್ಮಿ ಹೋಗೋದು. ಈ ಅತಿರೇಕಕ್ಕೆ ಹೋದಾಗ ತುಂಬ ಹೈ ಆಗೋದು, ಇದ್ದಕ್ಕಿದ್ದಂಗೆ ತುಂಬ ಲೋ ಹೋಗೋದು, ಹೀಗೆ ಒಂಥರ ಗ್ರಾಫ್ ಕರೆಕ್ಟಾಗಿ ಇಲ್ಲದೆ ಹೋದಾಗ ನಮಗೆ ಶುಗರ್ ಪ್ರಾಬ್ಲಮ್ಗಳು ಶುರುವಾಗೋಂಥದ್ದು. ಸೊ ಈ ಲಾಂಗ್ ಗ್ಯಾಪ್ ಕೊಡೋದು, ಈಗ ಬೆಳಗ್ಗೆ ಯಾವುದೋ ಒಂದು ಮೀಲ್ ಉಪಹಾರ ತಿನ್ನದೇ ಇರೋಂಥದ್ದು, ರಾತ್ರಿ ತುಂಬ ಹೆವಿ ಊಟ ಮಾಡೋದು, ಆಮೇಲೆ ತಕ್ಷಣ ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದ ಮೇಲೆ ಏನು ತಿನ್ನದೇ ಇರೋಂಥದ್ದು, ಮಧ್ಯಾಹ್ನ ತನಕ ಇರೋಕ್ಕೆ ಎಲ್ಲ ದೇಹಕ್ಕೆ ಅಥವಾ ಎಲ್ಲ ಪ್ರಕೃತಿಗೆ ಸಾಧ್ಯ ಇರಲ್ಲ. ಈಗ ಫಾಸ್ಟಿಂಗ್ ಎಸ್ ಕೆಲವೊಬ್ಬರಿಗೆ ವರ್ಕ್ ಆಗುತ್ತೆ. ಯಾರಿಗೆ ವರ್ಕ್ ಆಗುತ್ತೆ ಅಂತಂದರೆ ಈ ಗಟ್ health ಅಂದರೆ ಪ್ರಕೃತಿ ತುಂಬ ಚೆನ್ನಾಗಿದ್ದಾಗ, ಯಾವುದೇ ಆಹಾರವನ್ನು ಚೆನ್ನಾಗಿ ಜೀರ್ಣ ಮಾಡಿಕೊಂಡು ಅರಗಿಸ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಆದಾಗ ಈ ಥರ ಉಪವಾಸ ಇದ್ದಾಗ ಹೆಲ್ಪ್ ಆಗುತ್ತೆ ದೇಹಕ್ಕೆ. ಆದರೆ ನಿಮಗೆ ಈ ಥರ ನಾನು ಮೊದಲೇ ಹೇಳಿದ ಥರ ಸಿಮ್ಟಮ್ಸ್ಗಳು ಬರ್ತಾ ಇದೆ ಅಂತ ಆದರೆ ಶುಗರ್ ಕ್ರೇವಿಂಗ್ಸ್ ಇರ್ಬೋದು, ಅಥವಾ ಸೆಟೈಟಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋಂಥದ್ದು ಆಗೋದು, ಅಥವಾ ನಿದ್ದೆ ಬರೋಂಥದ್ದು ಊಟ ಆದ ತಕ್ಷಣ, ಇದೆಲ್ಲ ಆಗ್ತಾ ಇದೆ ಅಂತಂದರೆ ನಿಮ್ಮ ಗಟ್ health ಚೆನ್ನಾಗಿಲ್ಲ, ನಿಮಗೆ ಆ ಫಾಸ್ಟಿಂಗ್ ಅನ್ನೋದು ಅಂದರೆ ಉಪವಾಸ ಮಾಡೋಕ್ಕೆ ನಿಮ್ಮ ಪ್ರಕೃತಿ ರೆಡಿ ಇಲ್ಲ ಇನ್ನೂ ಅಂತ ಅರ್ಥ. ಈ ಇಂಥ ಸಂದರ್ಭದಲ್ಲಿ ನೀವು ಆಹಾರನ ಸ್ಕಿಪ್ ಮಾಡಿದಾಗ, ಎಸ್ಪೆಷಲಿ ಈಗ ಬೆಳಗಿನ ತಿಂಡಿನ ಸ್ಕಿಪ್ ಮಾಡಿದಾಗ ಈ ಎಸಿಡಿಟಿ ಇರ್ಬೋದು ಅಥವಾ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ ಆಗೋದು, ಇದೆಲ್ಲ ತುಂಬ ಕಾಮನ್ ಆಗಿ ನಾವು ಸಿಮ್ಟಮ್ಸ್ಗಳನ್ನು ನೋಡ್ತಾ ಇರೋಂಥದ್ದು. ತುಂಬ ಜನ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಏನಂತಂದರೆ ನಾನು ತುಂಬ ಮಸಾಲೆ ಪದಾರ್ಥ ತಿಂದೆ, ನಾನು ಹೊರಗಡೆ ತಿಂದೆ ಅಂತೆಲ್ಲ. ಆದರೆ ಬೇಸಿಕಲಿ ಆಗೋದು ಫಸ್ಟ್ ಏನಕ್ಕೆ ಅಂತಂದರೆ ನಮ್ಮ ಗಟ್ health, ಅಂದರೆ ಬ್ಯಾಕ್ಟೀರಿಯಾಗಳ ಸಂಖ್ಯೆಯಲ್ಲಿ ಏರುಪೇರಾದಾಗ ಈ ಸಮಸ್ಯೆಗಳು ಶುರುವಾಗೋದು. ಸೊ ಅಲ್ಲಿ ಒಂದು ಗಟ್ health ಸರಿ ಇರಲ್ಲ, ಅದ್ರ ಜೊತೆಗೆ ಈ ಥರ ನೀವು ಆಹಾರಗಳನ್ನು ಸ್ಕಿಪ್ ಮಾಡಿದಾಗ, ಅಂದರೆ ಈಗ ಬೆಳಿಗ್ಗೆ breakfast ತೊಗೋಬೇಕಿತ್ತು, ತೊಗೊಳ್ಳದೇ ಇದ್ದಾಗ ಆ ಲಾಂಗ್ ಗ್ಯಾಪ್ ಆಗಿ ಶುಗರ್ಗಳು ಸರಿಯಾಗಿ, ಶುಗರಲ್ಲೂ ಏರುಪೇರೆಲ್ಲ ಆದಾಗ ಎಲ್ಲನೂ ಸೇರಿ ನಮಗೆ ಸಿಂಪ್ಟಮ್ ಆಗಿ ಕಾಣಿಸ್ಕೊಳ್ಳೋಂಥದ್ದು. ನಾವು ಆದರೆ ಸಿಂಪ್ಟಮ್ಸ್ ರೋಗ ಅಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನಾವು ಒಂಥರ ಗಮನನೇ ಕೊಡಲ್ಲ, ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಸೊ ಈ ಥರ ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಸೊ ನಾವು ಯಾವಾಗಲೂ ಹೇಳ್ತೀವಿ ಗಟ್ health ಚೆನ್ನಾಗಿಲ್ಲ ಅಂತಂದರೆ ಪ್ರತಿ ಮೂರು ಗಂಟೆಗೆ ಒಂದ್ಸಲಿ ಆಹಾರ ಸ್ವೀಕರಿಸ್ತಾ ಇರಬೇಕು. ಉಪವಾಸ ಹೆಲ್ಪ್ ಮಾಡುತ್ತೆ, ಬಟ್ ಆ ನಿಮ್ಮ ಪ್ರಕೃತಿ ಮೇಲೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಗೈನ್ ಇದನ್ನು ತುಂಬ ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂತಂದರೆ ತುಂಬ ಜನ ಹೇಳ್ತಾರೆ ಪ್ರತಿ ಮೂರು ಗಂಟೆ ತಿನ್ನಬೇಕು ಅಂತ, ಬಟ್ ಕೆಲವೊಂದು ಲಕ್ಷಣಗಳಿಗೆ ಹೆಂಗೆ ಅಂತಂದರೆ ಉಪವಾಸ ಹೆಲ್ಪ್ ಮಾಡುತ್ತೆ, ಕೆಲವೊಂದು ಲಕ್ಷಣಗಳಿಗೆ ಪದೇ ಪದೇ ತಿನ್ನೋದು ಹೆಲ್ಪ್ ಮಾಡುತ್ತೆ. ಸೊ ಆ ದೇಹದ ಮೇಲೆ ಡಿಸೈಡ್ ಆಗೋಂಥದ್ದು ಒಂದು ಏನಿದೆ, ಒಂದು ರೂಲ್ಸ್ ಏನಿದೆ ಅದು ಎಲ್ರಿಗೂ ಅಪ್ಲೈ ಆಗುತ್ತೆ ಅಂತಿಲ್ಲ, ಅಥವಾ ಯಾವುದೋ ಒಂದು ಡಯಟ್ ಎಲ್ರಿಗೂ ಅಪ್ಲೈ ಆಗುತ್ತೆ ಅಂತ ಇಲ್ಲ. ಪ್ರತಿಯೊಬ್ಬನ ಇಂಡಿವಿಜುವಲ್ ಮೇಲೆ, ಇವತ್ತಿದ್ದಂಗೆ ನಾಳೆ ದೇಹ ಇರಲ್ಲ, ನಿಮಗೆಲ್ಲ ಗೊತ್ತಿರೋಂಥದ್ದು. ಸೊ ಗಟ್ health ಸರಿಯಾದಂಗೂ ನಿಮಗೆ ಬೆಟರ್ ಆಗುತ್ತೆ. ಸೊ ಗಟ್ health ಚೆನ್ನಾಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಉಪವಾಸ ಮಾಡೋಂಥದ್ದು ಒಳ್ಳೆಯದಲ್ಲ. ಜೊತೆಗೆ ಈ ಬೆಳಗಿನ ಉಪಹಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾವು ತುಂಬ ಜನ ಪ್ರಾಬ್ಲಮ್ ಇದ್ದವರಿಗೆ ಎಸಿಡಿಟಿ ಆಗ್ತಾ ಆಗೋರೆಲ್ಲ ನಾವು ಕೇಳ್ತೀವಿ, ನಿಮಗೆ ಮಧ್ಯಾಹ್ನ ಮೇಲೆ ಆಗುತ್ತಾ, ಬೆಳಿಗ್ಗೆ ಆಗುತ್ತಾ, ಬೆಳಿಗ್ಗೆ ಎದ್ದ ಕೂಡಲೇ ಆಗುತ್ತಾ, ಅಥವಾ ರಾತ್ರಿ ಮಲಗೋ ಟೈಮಲ್ಲಿ ಆಗ್ತಾ ಆಗತ್ತಾ ಅಂತೆಲ್ಲ ನಾವು ಕೇಳ್ತಾ ಇರ್ತೀವಿ. ಯಾಕೆಂತಂದರೆ ನೀವು ಯಾವ ಸಂದರ್ಭದಲ್ಲಿ ನಿಮ್ಮ ಜೀರ್ಣ ಪ್ರಕ್ರಿಯೆ ಸ್ಟ್ರಾಂಗ್ ಆಗಿರುತ್ತೆ, ಯೂಶ್ವಲಿ ಹನ್ನೊಂದು ಹನ್ನೆರಡು ಗಂಟೆಗೆ ನಮ್ಮ ಜೀರ್ಣ ಪ್ರಕ್ರಿಯೆ ತುಂಬ ಸ್ಟ್ರಾಂಗ್ ಆಗಿರೋಂಥದ್ದು. ಸರಿಯಾದ ಗಟ್ health ಸರಿಯಾಗಿ ದೇಹನ ಇಟ್ಕೊಂಡಾಗ ಅಂತಹ ಸಂದರ್ಭದಲ್ಲಿ ನಮ್ಮ ಡೈಜೆಷನ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆವಾಗ ನಾವು ಆಹಾರ ಸ್ವೀಕರಿಸೋದು ತುಂಬ ಒಳ್ಳೆಯದು. ಆದರೆ ನಮ್ಮ ಈಗ ಓವರಾಲ್ ನಮ್ಮ lifestyle ಹೆಂಗಾಗಿದೆ ಅಂತಂದರೆ ನಮಗೆ ಬೆಳಗಿನ ಆಹಾರಗಳ ಅವಶ್ಯಕತೆ ಇದೆ. ಯಾಕೆಂತಂದರೆ ನಮ್ಮ ಗಟ್ health ಚೆನ್ನಾಗಿಲ್ಲ, ತುಂಬ ಜನ ಗಟ್ health ಚೆನ್ನಾಗಿಲ್ಲ. ಸೊ ಅದನ್ನು ಸರಿ ಮಾಡೋಕ್ಕೋಸ್ಕರ ನಾವು ಚೆನ್ನಾಗಿರಬೇಕು ಅಂತಾದರೆ ಬ್ಯಾಕ್ಟೀರಿಯಾಗಳನ್ನು ಚೆನ್ನಾಗಿ, ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳನ್ನು ಸಾಯಿಸಿ ಒಳ್ಳೆ ಬ್ಯಾಕ್ಟೀರಿಯಾಸನ್ನು ಕ್ರಿಯೇಟ್ ಮಾಡಬೇಕು ಅಂತಾದರೆ ಈ ಬೆಳಗಿನ ಉಪಹಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವುಗಳು ನಮ್ಮ ಓವರಾಲ್ ದಿನದ ಮೆಟಬಾಲಿಸಮ್, ದಿನ ಹೆಂಗಿರಬೇಕು ಅಥವಾ overall throughout the day ನಿಮ್ಮ ಜೀರ್ಣ ಪ್ರಕ್ರಿಯೆ ಮತ್ತು ಅರಗಿಸ್ಕೊಳ್ಳೋದನ್ನ ಎಲ್ಲ ಕಂಟ್ರೋಲ್ ಮಾಡ್ತಾ ಇರೋಂಥದ್ದು ಈ ಬೆಳಗಿಂದು ನೀವು ಏನು ತಿಂತೀರಾ, ಬೆಳಗ್ಗೆ ಎದ್ದ ತಕ್ಷಣ ಏನು ಕುಡಿತೀರಾ, ಏನು ತಿಂತೀರಾ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದ ಒಂದೊಳ್ಳೆಯ ಗಟ್ health ಚೆನ್ನಾಗಿ ಇಟ್ಕೋಬೇಕು. ಆರೋಗ್ಯವಾಗಿರಲು ಅದೇ ನಾವು ಹೇಳೋದು, ಗಟ್ health ಚೆನ್ನಾಗಿರಬೇಕು, ನಿಮ್ಮ ಕರಳಲ್ಲಿರೋ ಬ್ಯಾಕ್ಟೀರಿಯಾಸ್ಗಳು ಚೆನ್ನಾಗಿರಬೇಕು, ಒಳ್ಳೆಯ ಪದಾರ್ಥಗಳನ್ನು ಆಹಾರಗಳನ್ನು ಬೆಳಿಗ್ಗೆ ಸೇವಿಸಬೇಕು. ಉಪವಾಸ ಇದ್ದು ಅದನ್ನು ಬ್ರೇಕ್ the fast, ಈಗ breakfast ಅಂದರೆ ಉಪವಾಸನ ಮುರಿಯೋದು, ಅದನ್ನು ಒಳ್ಳೆಯ ಆಹಾರ ಮುಖಾಂತರ ನಾವು ಫಾಸ್ಟನ್ನು ಬ್ರೇಕ್ ಮಾಡಿದ್ರೆ ಚೆನ್ನಾಗಿ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.